Hi friends, welcome back to my channel. Friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇದು ಮಂಗಳವಾರ ನೆಲ ಒರೆಸ್ತಾ ಇರೋದು. ಸೊ ಒಂದು ಮಂಗಳವಾರ ಮತ್ತು ಬುಧವಾರ ಮತ್ತು ಗುರುವಾರ 3 ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ ತಕ್ಕೊಂಡು ಈ ವಿಡಿಯೋನ ಹಾಕ್ತಾಯಿದ್ದೀನಿ ನಾನು.
ಕೊಡ್ತೀನಿ, ನಿಪ್ಪಟ್ಟೈತೆ.
ಸೊ ನೆಲ ಒರೆಸ್ಕೊತಾ ಇದ್ದೀನಿ, ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಮಂಗಳವಾರ ಇರೋದ್ರಿಂದ.
ಕೋಡ್ಬಳೆ ಕೊಡ್ಲಾ?
ನಿಪ್ಪಟ್ಟು ಎರಡು ಕೊಡು.
ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆ ಮುಗಿಸ್ಕೊತೀನಿ ನಾನು. ಅದು ದೇವ್ರ ಪೂಜೆದೆಲ್ಲ ನಾನು ವಿಡಿಯೋ ಅಪ್ಲೋಡ್ ಅಂದರೆ ಇದರಲ್ಲಿ ಹಾಕಿಲ್ಲ ನಾನು ಕ್ಲಿಪ್ಸ್ ಎಲ್ಲ, ಅದು ವಿಡಿಯೋ ಮಾಡ್ಕೊಂಡಿಲ್ಲ.
ಹೇಗೆ?
ಸೊ ಆಗಲೇ ಮಧ್ಯಾಹ್ನ ಆಯಿತು, ಒಂದು 11 ಗಂಟೆ ಆಗಿತ್ತು. ಸೊ ನಮ್ಮ ಮನೆಯವರು ಕೂಡ ವ್ಯಾಪಾರದಿಂದ ಬಂದಿದ್ದರು. ನೋಡಿ ಈರುಳ್ಳಿ ಯಾರಿಗೆಲ್ಲ ಹೋಲ್ಸೇಲಲ್ಲಿ ಬೇಕು ನನಗೆ ಕಮೆಂಟ್ಸ್ ಮಾಡಿ. ಹೋಲ್ಸೇಲಲ್ಲಿ ಬೇಕಾದರೆ ಅಂದರೆ ತುಮಕೂರಲ್ಲಿ ಇರೋರಿಗೆ ತಂದು ಕೊಡ್ತಾರೆ, ಇಲ್ಲ ಅಂದರೆ ನಮ್ಮ ಮನೆ ಅಡ್ರೆಸ್ ತಿಳಿಸ್ಕೊಡ್ತೀವಿ, ಬಂದು ತಗೊಂಡು ಹೋಗ್ಬೋದು ನೀವು. ಜಸ್ಟ್ ನಂದು ಇನ್ಸ್ಟಾಗ್ರಾಮ್ ಐಡಿಗೆ ಮೆಸೇಜ್ ಮಾಡಿ, ನೇತ್ರಾ ತುಮಕೂರು ಅಂತಲೇ ಇದೆ, ಅದಕ್ಕೆ ಮೆಸೇಜ್ ಮಾಡಿ. ಅದರ ಲಿಂಕು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಬಂದು ಇದು ಬುಧವಾರ.
ಎಲ್ಲ.
ಬುಧವಾರ ಬಂದು ಕ್ರಿಸ್ಮಸ್ ಇತ್ತಲ್ಲ, ಸೊ ನಾವು ಈವ್ನಿಂಗ್ ಹೋಗ್ಬಿಟ್ಟು ದಿನಸಿ ಮನೆಗೆ ಬೇಕಾಗಿರೋಂಥ ದಿನಸಿನ ತೊಗೊಂಡು ಬಂದ್ವಿ. ಆಲ್ರೆಡಿ ಒಂದು 3 ಮಂತ್ಸ್ ಆಗಿತ್ತು ದಿನಸಿ ತೊಗೊಂಡು ಬಂದು ಮನೆಗೆ, ಅಂದರೆ ಚಿಕ್ಕ ಚಿಕ್ಕ ಐಟಮ್ಸ್ನ ಮಾತ್ರ ತೊಗೊಂಡು ಬರ್ತಾಯಿದ್ದೆ. ಸೊ ಆವಾಗ ನಾನು ಒಂದೇ ಸಲ ತೊಗೊಂಡು ಬಿಡ್ತೀನಿ, ಅದು ಫುಲ್ಲು ಖಾಲಿ ಆಗೋ ತನಕ ತರೋಕ್ಕೆ ಹೋಗಲ್ಲ ಜಾಸ್ತಿ, ಏನಿರಲ್ವೋ ಅದನ್ನು ಮಾತ್ರ ತರಿಸ್ತಾ ಇರ್ತೀನಿ.
ಏನ್ ಮಾಡ್ತಿದ್ಯಾ?
ಸೊ ನನ್ನ ಮಗಳಿಗೆ ಫುಲ್ ಖುಷಿಯಾಗಿಬಿಟ್ಟಿದೆ ನೋಡಿ, ಫುಲ್ ಎಲ್ಲನೂ ಜೋಡಿಸಿ ರೌಂಡ್ ಸರ್ಕಲ್ ಥರ ಮಾಡಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದಾಳೆ ಸರ್ಕಲಲ್ಲಿ.
ಅಗಳೇ ಅಗಳೇ.
ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಜಿಗ್ಯೋದು ಆ ಥರ ಎಲ್ಲ ಮಾಡ್ತಾಯಿದ್ದಾಳೆ. ಫುಲ್ಲು ಕೌಂಟ್ ಮಾಡೋದು, ಎಲ್ಲ ತೆಕ್ಕೊಡೋದು ಎಲ್ಲ ಮಾಡ್ತಾಯಿದ್ದಾಳೆ.
ನಾಳೆಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ. ಆ ಬಾಕ್ಸ್ಗಳನ್ನೆಲ್ಲ ಈ ಕಡೆಗೆ ಬರ್ಸ್ತೀನಿ, ಇವೆಲ್ಲ ಅಲ್ಲಿ ಜೋಡಿಸ್ತೀನಿ.
ನಾನು ಸ್ವಲ್ಪ ಎಲ್ಲ ಜೋಡಿಸ್ಕೊಬೇಕು.
ಕಾಲಾಗ ಒದಿಬಾರ್ದು,
ಸ್ವಲ್ಪ ಸ್ವಲ್ಪ ಐಟಮ್ಸ್ ಇದ್ದರೆ ಎಲ್ಲ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ಬೋದು, ಸ್ವಲ್ಪ ಹೆಚ್ಚುತ್ತಲ್ಲ, ಎಷ್ಟು ಬೇಕೋ ಅಷ್ಟು ಬಾಕ್ಸಲ್ಲಿ ಹಾಕ್ಕೊಂಬಿಟ್ಟು ನೆಕ್ಸ್ಟು ಮಿಕ್ಕಿದ್ದು ಫ್ರಿಡ್ಜಲ್ಲಿ ನಾನು ಇಡ್ತೀನಿ.
ಕೈಯಲ್ಲಿ ಮುಟ್ಟಬೇಕು. ಅದೇನದು? ಮೆಣಸಿನ್ಕಾಯಿಂದ ಹೇಳು.
ನೋಡಿ ಈಗ ಆಡ್ತಾ ಇದ್ದಾಳೆ ಅಂದರೆ ಫುಲ್ ಖುಷಿ ಆಗಿಬಿಟ್ಟೈತೆ ಅವಳಿಗೆ.
ಹಾಂ, ಇದೇನು? ಹಾಂ ಹಾಂ, ಇದು ಇನ್ನೊಂದು ಬಿಟ್ಟೆ ಮೆಣಸಿನ್ಕಾಯ, ಬ್ಯಾಡಗಿ ಮೆಣಸಿನ್ಕಾಯಿ. ಹಾಂ, ಬೇಳೆ.
ಅಮ್ಮ, ಹೆಸ್ರು ಕಾಳು ಕೊಡಿ.
ಹೆಸ್ರು ಕಾಳು ಅಂತ ಕೊಡು. ಯಾವ್ದು ಹೆಸ್ರು ಕಾಳು?
ಹೆಸ್ರು ಕಾಳು ಯಾವುದು?
ಹೆಸ್ರು ಕಾಳು ಯಾವುದು?
ಅದು ಗ್ರೀನ್ ಕಲರ್ ಐತಲ್ಲ, ಹಾಂ ಅದೇ, ವೆರಿ ಗುಡ್. ಹಾಕೊಂಡು ಮಿಕ್ಕಿದೆ ಇವಾಗ.
ನಾನೇ ವಿನ್.
ಹಾಂ, ಅಷ್ಟು ಹಿಡಿತಾವೆ ಅನಿಸ್ತದೆ ಸರ್ ನಾನು.
ಇವೇನಾಗಲ್ಲ ಹೆಸರು ಕಾಳು ಯಾವಾಗ ಮೊಳಕೆ ಕಟ್ತಾ ಇರ್ತೀನಿ. ಅಪ್ಪಿ, ವಿಡಿಯೋ ಮಾಡಂಗಿದ್ರೆ ಅಡ್ಡಡ್ಡ ಮಾಡು. ಅದು ಯೂಟ್ಯೂಬಿಗೆ ಚೆನ್ನಾಗೂ ಬರುತ್ತೆ.
ನಿಂಗ್ ಬರಲ್ಲ, ಸುಮ್ಮನೆ ಕೊಡಿಲ್ಲ, ಕೊಡು.
ಸೊ ವಿಡಿಯೋ ಹಾಗೆ ಮೂವ್ ಆಗ್ತಾಯಿತ್ತು ನೋಡಿ. ನನ್ನ ಹಸು ಮಾಡಿಕೊಂಡು ಎಳಿ ಅಂತ ಹೇಳ್ಬಿಟ್ಟು ಒಂದು ಹಗ್ಗ ಸಿಕ್ಕಿದ್ರೆ ಅವರಪ್ಪನ ಜೊತೆ ಹಂಗೆ ಮಾಡ್ತಾಯಿದ್ಲು. ಅವರಪ್ಪ ಹೊಟ್ಟಿ ಕಟ್ಬಿಟ್ಟು ಎಳ್ದಾಡ್ತಿದ್ದಾರೆ. ಅವಳಿಗೇನೋ ಒಂಥರ ಖುಷಿ, ಮಕ್ಳಿಗೆ ಹಾಗೆ ಅಲ್ವಾ, ಚಿಕ್ಕ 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 ಆಸೆಗಳು, ಚಿಕ್ಕ ಚಿಕ್ಕದಲ್ಲಿ ಆಟ ಆಡೋದು ಅದೆಲ್ಲ ತುಂಬಾ ಖುಷಿ ತಂದುಕೊಡುತ್ತೆ. ಸೊ ನೀವು ಎಲ್ಲ ಇದೇ ಥರ ಆಟ ಆಡಿಸ್ತೀರಾ? ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇದು ಅಂದರೆ ಥರ್ಸ್ಡೇ, ಗುರುವಾರ ಮಾರ್ನಿಂಗು 6 ಗಂಟೆಗೆ ಎದ್ದಿದ್ದೆ ನಾನು. 6 ಗಂಟೆಗೆ ಎದ್ಬಿಟ್ಟು ರೆಡಿ ಮಾಡ್ಕೊಳೋಣ ಟಿಫನ್ಗೆ ಅಂತ ಹೇಳ್ಬಿಟ್ಟು ಫಸ್ಟು ಎಣ್ಣೆ ಖಾಲಿ ಇತ್ತು, ದಿನಸಿ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಎಣ್ಣೆ ಹಾಕಿಟ್ಕೊಂಡು ಡಬ್ಬಕ್ಕೆ ಇವಾಗ ಪೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಆಶೀರ್ವಾದ ಆಟ ಹಿಟ್ಟನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಪೂರಿ ಅದು ರೆಸಿಪಿ ಎಲ್ಲ ನಾನೇನು ಶೇರ್ ಮಾಡಿಲ್ಲ ಇದರಲ್ಲಿ. ಸೊ ಜಸ್ಟ್ ನಾನು ಕ್ಲಿಪ್ಸ್ ಅಂದರೆ ವೀಡಿಯೋಗೆ ಇಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೀನಿ. ಸೊ ಬೇಗ ಆಗಬೇಕಲ್ಲ, ಸ್ಕೂಲಿತ್ತು ನನ್ನ ಮಗಳಿಗೆ. ಸೊ ಅವಳು ಇನ್ನೂ ಮಲ್ಕೊಂಡಿದ್ಲು. ಇವತ್ತು 8 ಗಂಟೆವರೆಗೂ ಮಲ್ಕೊಂಡಿದ್ದಾಳೆ. ಫುಲ್ ಒಂದು ಸ್ವಲ್ಪ ಕೋಲ್ಡ್ ಆಗಿತ್ತು ಅವಳಿಗೆ, ಸಿರಪ್ ಕುಡ್ದಿದ್ಲಲ್ಲ, ಹಾಗಾಗಿ ಸಿರಪ್ ಕುಡಿಲಿಲ್ಲ ಅಂದರೆ 7 ಓ ಕ್ಲಾಕಿಗೆಲ್ಲ ಎದ್ದುಬಿಡ್ತಾಳೆ. ಸೊ ಸಿರಪ್ ಕುಡ್ದಿರೋದ್ರಿಂದ ಸ್ವಲ್ಪ ಲೇಟಾಗಿ 8 ಗಂಟೆಗೆ ನಾನೇ ಎಬ್ಬರಿಸ್ದೆ. ಸೊ ನಾನು ಕೈಗೆ ಅಂಟ್ಕೊಂಡಿರೋದನ್ನ ಸ್ಪೂನಿಂದ ಎಲ್ಲ ಎತ್ಕೊತಾ ಇದ್ದೀನಿ. ಸೊ ಅದು ಬರಲ್ಲ, ಕಚ್ಕೊಳ್ಳುತ್ತಲ್ಲ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೆನ್ಕೊಳ್ಳೋಕ್ಕೆ ಬಿಡ್ತೀನಿ. ನೆನ್ಕೊಂಡಿದ್ದಾದಮೇಲೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಕಿದ ಹಿಟ್ಟನ್ನ ಎತ್ತಿಟ್ಬಿಟ್ಟು ಆಲೂಗೆಡ್ಡೆ ಸಾಗು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 4 ಆಲೂಗೆಡ್ಡೆನ. ಸೊ ನಮ್ಮ ಮನೆಯವರು ಕೂಡ ಆಲೂಗೆಡ್ಡೆ ಹಾಕಿದ್ರು, ಅಂದರೆ ಐಟಮ್ ಮಾರ್ದಕ್ಕೆ ಹಾಕಿದ್ರು. ಆವಾಗ ಎತ್ತಿಟ್ಕೊಂಡಿದ್ದೆ. ಒಂದು ಸಲ ತಂದರೆ ಜಾಸ್ತಿ ಜಾಸ್ತಿ ಇಕ್ಬಿಡ್ತಾರೆ ಮನೆಯಲ್ಲಿ. ಸೊ ಅದು ಇರುತ್ತಲ್ಲ, ಹಾಗೇ ಅದು ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಆಲೂಗೆಡ್ಡೆ ಸಾಗುನೂ ಪೂರಿನೇ ಇವತ್ತು ಟಿಫನ್ನು ನಮ್ಮದು. ಸೊ ಅವಳು ಕೂಡ ಇಷ್ಟಪಟ್ಟು ತಿಂತಾಳೆ ನಮ್ಮ ಡಿಂಪು. ಅವಳಿಗೆ ಟಿಫನ್ನು ಆ ಥರ ಎಲ್ಲ ಇಷ್ಟ. ಅಂದರೆ ಜಾಸ್ತಿ ರೈಸ್ ಐಟಮ್ ಎಲ್ಲ ಜಾಸ್ತಿ ತಿನ್ನಲ್ಲ ಅವಳು. ಚಪಾತಿ, ಸ್ವಲ್ಪ ದೋಸೆ, ಇಡ್ಲಿ ಆ ಥರ ಐಟಮ್ಸ್ ಎಲ್ಲ ಮಕ್ಕಳೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅದನ್ನೇ ಇಷ್ಟಪಡ್ತಾರೆ. ಸೊ ನಿಮ್ಮ ಮನೇಲಿ ಯಾವ ಥರ ಇಷ್ಟಪಡ್ತಾರೆ ಮಕ್ಕಳಿರೋರು, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಹಾಗೆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ, ನಾನು ಟೊಮೊಟೊ ಯೂಸ್ ಮಾಡ್ತೀನಿ ಆಲೂಗೆಡ್ಡೆ ಸಾಗುಗೆ. ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಮಲ್ಲಿಗೆ ಇದ್ದಾಳೆ, ಎದ್ದಿಲ್ಲ ಅವಳು.
ಸ್ವಲ್ಪ ಅಂದರೆ ಲೆಂತಿಯಾಗಿ ವಿಡಿಯೋ ಹೊಡಿತಲ್ಲ, ನಾನು ಸ್ವಲ್ಪ ಶಾರ್ಟ್ ಇರಲಿ, ಜಾಸ್ತಿ ಲೆಂತಿ ಆದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಪೀಡಾಗಿ ಓಡಿಸಿದ್ದೀನಿ. ಆಲೂಗೆಡ್ಡೆ ಬೇಯ್ತಾ ಇದೆ. ತಪ್ಪಲೆಯಲ್ಲಿ ಸಣ್ಣ ಸಣ್ಣಗೆ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಕುಕ್ಕರಲ್ಲಿಟ್ಟರೆ ಸೌಂಡಾಗುತ್ತೆ, ಎದ್ದೇಳ್ತಾಳೆ ಮತ್ತೆ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳಿ ಆರಾಮಾಗಿ. ಸ್ಕೂಲ್ಗೆ ಬೇರೆ ಹೋಗ್ಬೇಕಲ್ಲ, ಚೆನ್ನಾಗಿ ನಿದ್ದೆ ಆಗಿದ್ದರೆ ಅಲ್ಲೆಲ್ಲ ಕಾಟ ಕೊಡಲ್ಲ. ಕೋಲ್ಡಾಗಿರೋದ್ರಿಂದ ಅಲ್ಲಿ ಕಾಟ ಕೊಟ್ಬಿಡ್ತಾಳೆ ಇಲ್ಲ ಅಂದರೆ. ಹಾಗಾಗಿ ನಿದ್ದೆ ಮಾಡಲಿ ಅಂತೇಳಿ ಬಿಟ್ಟಿದ್ದೀನಿ. ಸ್ವಲ್ಪ ಅಂದರೆ ಆಲೂಗೆಡ್ಡೆ ಸಾಗುಗೆ ನಾನು ಯಾವ ಥರ ಮಾಡ್ತೀನಿ ಅಂದರೆ, ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿಟ್ಕೊಂಡು ಸಿಪ್ಪೆ ತೆಗೆದು ಆಮೇಲೆ ಅದನ್ನು ಸ್ವಲ್ಪ ಎಲ್ಲ ಕೈಯಲ್ಲೆಲ್ಲ ಇದು ಆಲೂಗೆಡ್ಡೆ ಸ್ಮ್ಯಾಶರೇ ಇದೆ, ಅದರಲ್ಲಿ ಎಲ್ಲ ಇದು ಮಾಡಿ ಒಗ್ಗರಣೆಲಿ ಮಾಡ್ಕೊಂಡಿರ್ತೀನಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಮತ್ತು ಅದಕ್ಕೆ ಕಡಲೆ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿರ್ತೀನಿ ಗಂಟಿಲ್ದಂಗೆ, ಅದನ್ನು ಮಿಕ್ಸ್ ಮಾಡಿ ನಾನು ಆಲೂಗೆಡ್ಡೆ ಸಾಗು ಮಾಡೋ ಅಂಥದ್ದು. ಸೊ ನಾನು ಚಿಯಾ ಸೀಡ್ಸ್ ಬೀಜನ ನೆನೆಸಿಟ್ಟಿದ್ದೆ. ಡೈಲಿ ಕುಡಿತೀನಿ ನಾನು, ಸ್ವಲ್ಪ ಹೀಟ್ ಬಾಡಿ ಆಗಿರೋದ್ರಿಂದ ಡೈಲಿ ಕುಡಿತೀನಿ. ಮಾರ್ನಿಂಗೇ ನೈಟ್ ನೆನೆಸಿಟ್ಟಿರ್ತೀನಿ, ಬೆಳಗ್ಗೆ ಅದನ್ನು ಕುಡಿತೀನಿ. ಸೊ ಈಗ ಒಂದು ಸ್ವಲ್ಪ ಉಂಡೆ ಮಾಡ್ಕೊಂಬಿಡೋಣ, ಒಂದು 10ರಿಂದ 12 ಮಾಡಿಕೊಂಡ್ರೆ ಸಾಕು. ಅವಳಿಗೂ ಬಾಕ್ಸಿಗೆ ಮತ್ತು ತಿನ್ನೋದಕ್ಕೆ, ನನಗೆ ತಿನ್ನೋದಕ್ಕೆ ಕೂಡ ಆಗಿಬಿಡುತ್ತೆ, ಟಿಫನ್ ರೆಡಿ ಆಗಿಬಿಡುತ್ತೆ. ಸೊ ಹಾಗಾಗಿ ಉಂಡೆ ಮಾಡ್ಕೊತಾ ಇದ್ದೀನಿ. ಏನು ಸೌಂಡೇನು ನಾನು ಲೆಸ್ ಮಾಡಿಲ್ಲ, ಬ್ಯಾಕ್ಗ್ರೌಂಡ್ ಸೌಂಡು ಸೈಲೆಂಟಾಗಿತ್ತಲ್ಲ ಮಾರ್ನಿಂಗು. ಸೊ ಹಾಗಾಗಿ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಏನು ಅಷ್ಟೊಂದೇನು ಸೌಂಡೆಲ್ಲ ಬರಲ್ಲ. ರೋಡ್ ಪಕ್ಕದಲ್ಲೇ ಮನೆ ಇದ್ದಿದ್ದರೆ ಸ್ವಲ್ಪ ಸೌಂಡೆಲ್ಲ ಜಾಸ್ತಿ ಬರೋದು, ಸ್ವಲ್ಪ ಒಳಗಡೆ ಇರೋದ್ರಿಂದ ಸೌಂಡು ಸ್ವಲ್ಪ ಕಡಿಮೆ ಇರುತ್ತೆ. ಏನಾದರೂ ಗಾಡಿ ವೆಹಿಕಲ್ ಬಂದರೆ ಮಾತ್ರ ಸೌಂಡ್ ಆಗುತ್ತೆ. ಸೊ ಮಿಕ್ಕಿರೋ ಹಿಟ್ಟನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ಸೊ ಇವತ್ತಿನ ತಿಂಡಿಗೆ ಸಾಕು, ನಮ್ಮ ಮನೆಯವ್ರೇನು ಟಿಫನ್ಗೆ ಬರಲ್ಲ, ಅಕಸ್ಮಾತ್ ಬಂದರೆ ಬೇಕಾದರೆ ಮಾಡಿಕೊಟ್ರೆ ಆಯಿತು, ಇನ್ನು ಸಾಂಗು ಇರುತ್ತಲ್ಲ ಮಾಡಿಕೊಟ್ರೆ ಆಯಿತು, ಬರಲ್ಲ ಮೇ ಬಿ. ಸೊ ಹಾಗಾಗಿ ನಮಗೆ ಅಲ್ವ ಟಿಫನ್ನು, ಅದನ್ನು ಮುಚ್ಚಿ ಹಂಗೆ ಫ್ರಿಡ್ಜಲ್ಲಿ ಇಡ್ತೀನಿ. ಸೊ ಮಾರ್ನಿಂಗ್ ಬೇಕಾದರೆ ಚಪಾತಿ ಮಾಡ್ಕೊತೀನಿ. ಈಗ ಒಸ್ಕೊತಾ ಇದ್ದೀನಿ. ಸೊ ಒಸ್ಕೊಂಬಿಡೋಣ. ಅದ್ರ ಜೊತೆಗೆ ಇವಾಗ ಆಲೂಗೆಡ್ಡೆ ಬೆಂದಿದೆ, ಎಣ್ಣೆ ಹಾಕಿಟ್ಬಿಟ್ರೆ ಸ್ವಲ್ಪ ಚಪಾತಿ ಅಂತ ಇದ್ದೀನಿ, ಪೂರಿ ಒಸ್ಕೊಂಡಿದ್ದಾದಮೇಲೆ ಬೇಗ ಬಿಡಲಿಕ್ಕೆ ಶುರುವಾಗುತ್ತೆ. ಆಲೂಗೆಡ್ಡೆ ನೀರನ್ನು ಬಸ್ಕೊಂಬಿಟ್ಟು ಬೇರೆ ನೀರನ್ನು ತಣ್ಣೀರನ್ನ ಹಾಕಿಟ್ಟಿದ್ದೀನಿ. ಸ್ವಲ್ಪ ಅಂದರೆ ಸುಡ್ತಾ ಇರುತ್ತಲ್ಲ, ಸಿಪ್ಪೆ ತೆಗಿಲಿಕ್ಕೆ ಬರೋಲ್ಲ, ಇನ್ನೂ ಸುಡ್ತಾ ಇತ್ತು, ಆಮೇಲೆ ತೆಗಿಯೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಎಣ್ಣೆ ಕುದೀಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಆಲೂಗೆಡ್ಡೆ ಸಾಗುಗೆ. ಸೊ ಅದರ ಬಾಣಲಿಲೇ ಎಣ್ಣೆ ಇಟ್ಟಿದ್ನಲ್ಲ, ಅದು ಕಾಯ್ದಿತ್ತು ಸ್ವಲ್ಪ, ಅದೇ ಒಂದು 2 ಸ್ಪೂನ್ ಹಾಕ್ಬಿಟ್ಟು ಸಾಸಿವೆ ಕಡಲೆಬೇಳೆ ಹಾಕ್ಬಿಟ್ಟು ಹಚ್ಚಿಟ್ಟಿರೋದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತೀನಿ.
ಉಪ್ಪುನೂ ಅರಿಶಿನದ ಪುಡಿ ಹಾಕ್ಬಿಟ್ರೆ ಚೆನ್ನಾಗಿ ಬೇಯ್ಕೊಳ್ತಾ ಇರುತ್ತೆ. ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ರೆ ಸಾಕು. ಒಂದು ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಯಾವುದೇ ಆಗಲಿ ಸೀದೋಗ್ಬಿಡುತ್ತಲ್ಲ, ಮಧ್ಯ ಮಧ್ಯ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲಿ ಆಲೂಗೆಡ್ಡೆ ಸುಲಿಯೋದು ಇದೆಯಲ್ಲ, ಅದನ್ನು ಸುಲ್ಕೊಂಬಿಡೋಣ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸೌಂಡ್ ಏನು ಮ್ಯೂಟ್ ಮಾಡಿಲ್ಲ ನೋಡಿ. ಮಧ್ಯ ಮಧ್ಯ ವಾಯ್ಸು ಕೂಡ ಕೊಡ್ತಾ ಇರ್ತೀನಿ. ಸೊ ವಿಡಿಯೋ ಸೌಂಡ್ ಲೆಸ್ ಮಾಡಿಲ್ಲ ನಾನು, ಹಾಗಾಗಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಪೂರಿ ಹುರ್ಕೊಂಡಿರೋದು ಆಗಿದೆ. ಒಗ್ಗರಣೆನೂ ಕೂಡ ಆಲ್ರೆಡಿ ಆಗ್ತಾಯಿದೆ, ಎಣ್ಣೆನೂ ಕೂಡ ಕಾಯ್ದಿದೆ. ಸೊ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ನಾನು ಇದೇ ಥರ ಮಾಡೋ ಅಂಥದ್ದು ಆಲೂಗೆಡ್ಡೆ ಸಾಗು. ಆಲೂಗೆಡ್ಡೆ ಪಲ್ಯ ಅಂದರೆ ನಾನು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಲ್ಲ, ಹಂಗೆ ಡೈರೆಕ್ಟಾಗಿ ಇದು ಮಾಡ್ತೀನಿ. ಸೊ ಆಲೂಗೆಡ್ಡೆ ಸಾಗು ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಕಡಲೆ ಹಿಟ್ಟಿಂದು ಕಲಿಸ್ಕೊಂಡಿರೋಂತಹ ನೀರನ್ನು ಸೇರಿಸ್ಕೊತೀನಿ. ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹೊಸದಾಗಿ ಯೂಸ್ ಮಾಡಿ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋರಿಗೆ ಸಪೋರ್ಟ್ ಮಾಡಿ, ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ. ಸೊ ನೋಡಿ, ಈಗ ರೆಡಿ ಆಗಿದೆ, ಪಲ್ಯ ಆಗ್ತಾಯಿದೆ ನೋಡಿ, ಫುಲ್ ಆಗ್ತಾಯಿದೆ, ಇನ್ನೇನು ಆಗೋಯ್ತು.
ಸೊ ಹೇಗಿದೆ ಕಮೆಂಟ್ಸ್ ಮಾಡಿ. ಸೊ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ, ನನ್ನ ಮಗಳಿಗೆ ರೆಡಿ ಮಾಡಿ. ನೋಡಿ, ವ್ಯಾನ್ ಬರುತ್ತೆ, ಸ್ವಲ್ಪ ಮನೆಯಿಂದ ಸ್ವಲ್ಪ ಆಚೆ ಬರಬೇಕು, ಒಂದು ಸ್ವಲ್ಪ ದೂರ ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡಿದ್ದೀನಿ. ನೋಡಿ, ರೆಡಿ ಆಗಿದ್ದಾಳೆ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.